ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಗ್ರಂಥಗಳಲ್ಲಿ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಹಳ ವಿಶೇಷವಾಗಿ ನಮ್ಮ ಮನೆಯಲ್ಲಿ ಸಾಕಷ್ಟು ಜನ ಹೇಳ್ತೀವಿ, ವಾಸ್ತು ಸರಿ ಇಲ್ಲ, ಮನೆಯಲ್ಲಿ ಬೇರೆ ಬೇರೆ ತೊಂದರೆ ಆಗ್ತಾ ಇದೆ, ಈ ಮನೆಗೆ ಬಂದ್ವಿ ನಮ್ಗೆ ಇನ್ನೇನೋ ಆಗೋಯ್ತು, ಮತ್ತೊಂದಾಗೋಯ್ತು, ಮಗದೊಂದಾಗೋಯ್ತು. ಅಂದ್ರೆ ಬಹಳ ಮುಖ್ಯವಾಗಿ ನಾವು ಮಾಡುವಂತಹ ತಪ್ಪುಗಳನ್ನು ತಿಳ್ಕೊಳ್ಳೋದೇನು, ಮನೆಯಲ್ಲಿ ಬಚ್ಚಲ ಮನೆ ಅಂತ ನಾವು ಹೇಳ್ತೀವಿ, ಬಾತ್ರೂಮ್. ಈ ಬಾತ್ರೂಮ್ನ ತುಂಬಾ ನೆಗ್ಲೆಕ್ಟ್ ಆಗಿ ಉಪಯೋಗಿಸ್ತೀವಿ. ಅಂದ್ರೆ ಹೋಗೋದು, ಅಲ್ಲಿ ಸ್ನಾನ ಮಾಡೋದು, ನಮ್ಮ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಳ್ಳೋದು, ಬರೋದು. ಆಮೇಲೆ ಆ ಬಾತ್ರೂಮ್ ಬರೀ ಅದಕ್ಕೆ ಮಾತ್ರ ಉಪಯೋಗ, ಬೇರೆ ಇನ್ನೇನಕ್ಕೂ ಅಲ್ಲ ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಅಲ್ಲಿ ಗಲೀಜಿರ್ಲಿ, ಕೊಳೆ ಇರ್ಲಿ, ಏನೇ ಇರ್ಲಿ, ಅದರ ಕಡೆ ಗಮನನೇ ಹರಿಸಲ್ಲ. ಯಾವಾಗಲೂ 15 ದಿನಕ್ಕೋ ಒಂದ್ ತಿಂಗಳಿಗೋ ಒಂದ್ಸಲಿ ಅದನ್ನ ತೊಳೆದು ಬಿಡ್ತೀವಿ, ತಿರ್ಗಾ ಉಪಯೋಗಿಸೋಕೆ ಶುರು. ಆದರೆ ನಾವು ಬಾತ್ರೂಮ್ನ ಎಷ್ಟು ಶುದ್ಧವಾಗಿ ಇಟ್ಕೊಳ್ತೀವಿ, ಉಜ್ಜಿರೋ ಬ್ರಷ್ ಇರುತ್ತೆ, ಆ ಬ್ರಷ್ ಉಪಯೋಗಕ್ಕೆ ಬಂದಿರೋದಿಲ್ಲ, ಆದ್ರೂ ಅದನ್ನ ಇಟ್ಕೊಂಡಿರ್ತೀವಿ. ಪೇಸ್ಟ್ ಖಾಲಿ ಆಗೋಗಿರುತ್ತೆ, ಆ ಪೇಸ್ಟ್ ಇದನ್ನ ಏನಿರುತ್ತೆ ಅದನ್ನ ಹಾಗೆ ಇಟ್ಟಿರ್ತೀವಿ. ಶಾಂಪೂ ಕವರ್ಸ್ ಕಟ್ ಮಾಡಿ ಬಿಸಾಕಿರ್ತೀವಿ, ಅದು ಬಾತ್ರೂಮ್ ಅಲ್ಲೇ ಬಿದ್ದಿರುತ್ತೆ. ಸೀಗೆಕಾಯಿ ಕವರ್ಸು ಅದು ಅಲ್ಲೇ ಬಿದ್ದಿರುತ್ತೆ. ಯಾವುದೋ ಅನ್ಯೂಸ್ಡ್ ಪಾತ್ರೆಗಳು ಅದು ಅಲ್ಲೇ ಬಿದ್ದಿರುತ್ತೆ. ಶೇವಿಂಗ್ ಮಾಡಿ ಉಪಯೋಗಿಸಿರೋ ಬ್ಲೇಡ್ಗಳು ಅಲ್ಲೇ ಬಿದ್ದಿರುತ್ತೆ. ಯಾವಾಗ್ಲೋ ಒಂದ್ಸಲಿ ಕ್ಲೀನ್ ಮಾಡ್ಕೊಳ್ತೀವಿ. ಹಾಗಲ್ಲ, ಹೇಗೆ ಮನೆಯ ಹಾಲನ್ನ ನಾವು ಶುದ್ಧಿ ಮಾಡ್ತೀವೋ ಹಾಗೆ ಬಾತ್ರೂಮ್ನ ಕೂಡ ನಾವು ಶುದ್ಧವಾಗಿ ಇಟ್ಕೊಳ್ಬೇಕು. ಅದರ ಜೊತೆಯಲ್ಲಿ ಸಾಕಷ್ಟು ಜನ ನೀಲಿ ಬಕೆಟ್ಗಳು ಮತ್ತು ನೀಲಿ ತಂಬ್ಗೆಗಳನ್ನು ಉಪಯೋಗಿಸ್ತೀವಿ. ಆ ನೀಲಿಯ ಬಕೆಟ್ ತಂಬ್ಗೆ ಉಪಯೋಗಿಸೋದು ಕೂಡ ನಮಗೆ ನೆಗೆಟಿವ್ ಎನರ್ಜಿನ ಪಾಸ್ ಮಾಡ್ತಾ ಹೋಗುತ್ತೆ. ಅದರಿಂದ ನಿಮ್ಮ ಮನೇಲಿ ಇವತ್ತು ನೀಲಿ ಬಕೆಟ್ ಇದೆ ಅಂದ್ರೆ ಇವತ್ತೇ ತೆಗೆದು ಹಾಕಿ, ಬಿಳಿಯಾದ ಬಕೆಟ್ ಆಗಲಿ ಅಥವಾ ಗ್ರೀನ್ ಬಕೆಟ್ ಆಗಲಿ ಇಟ್ಕೊಳ್ಳಿ. ಬಿಳಿ ಬಹಳ ಶ್ರೇಷ್ಠವಾದ. ರಾತ್ರಿ ನೀವು ಮಲಗೋಕ್ಕೆ ಮುಂಚೆ ಆ ಬಕೆಟ್ಗೆ ಒಂದು ಅರ್ಧ ಮುಕ್ಕಾಲಷ್ಟು ನೀರನ್ನು ಬಿಟ್ಟು ಆ ನೀರನ್ನ ಮಾರನೇ ದಿನ ಬೆಳಗ್ಗೆ ಬಾತ್ರೂಮ್ನ ಶುದ್ಧಿ ಮಾಡ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಂಡು ಆ ನೀರನ್ನ ಚೆಲ್ಲಿ ಬೇರೆ ನೀರನ್ನು ಹಾಕೊಳ್ಳಿ. ರಾತ್ರಿ ಬಂದಂತಹ ನೆಗೆಟಿವಿಟಿ ಎಲ್ಲವೂ ಕೂಡ ಆ ನೀರಿನ ಮುಖಾಂತರವಾಗಿ ದೂರವಾಗುತ್ತೆ. ಬಾತ್ರೂಮಲ್ಲಿ ಶುದ್ಧವಾದ ಭಗವಂತನ ಒಂದು ಅನುಗ್ರಹ ಬರೋದಕ್ಕೆ ನಾವು ಸ್ನಾನ ಮಾಡೋದು ಮೊದಲು ನಮ್ಮ ಶುದ್ಧಿ ಎಲ್ಲಾಗುತ್ತೆ, ನಮ್ಮ ದೇಹ ಬಾತ್ರೂಮ್ನಲ್ಲಾಗುತ್ತೆ. ಅದರಿಂದ ಅಲ್ಲಿ ನಾವು ಮೊದಲು ಆ ಸ್ಥಳ ಶುದ್ಧವಾಗಿದ್ರೆ ನಮ್ಮ ದೇಹ ಕೂಡ ಶುದ್ಧವಾಗುತ್ತೆ. ಅದರಿಂದ ಮೊದಲು ಬಾತ್ರೂಮ್ನಲ್ಲಿ ನೀವು ಈ ರೀತಿ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಅದು ಒಣಗಿರುವಂತೆ ನೋಡ್ಕೊಳ್ಳಿ, ಅದು ಒದ್ದೆ ಇರಬಾರ್ದು. ಯಾವಾಗಲೂ ಅಲ್ಲಿ ನೀರು ಆಡ್ತಾ ಇದ್ರೆ ಮಾನಸಿಕವಾದ ಹಿಂಸೆಗಳಿಗೆ ಕಾರಣ ಆಗುತ್ತೆ. ಅದರಿಂದ ಮನೆಯ ಬಾತ್ರೂಮ್ನ ಶುದ್ಧವಾಗಿಟ್ಕೊಂಡ್ರೆ ಎಲ್ಲ ವಾಸ್ತು ದೋಷಗಳು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಮಾನಸಿಕವಾದ ಹಿಂಸೆಯನ್ನು ದೂರ ಮಾಡ್ಕೊಳ್ಳೋದಕ್ಕೆ ಒಳ್ಳೆಯ ಫಲಕಾರಿಯಾಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯ ಚರಣಾರವಿಂದಾರ್ಪಣಮಸ್ತು.